ನನ್ನ ಹೆಸರು ಸೌಜನ್ಯ ಅಂತ ಹೇಳಿ. ನನ್ಗೆ ಹುಷಾರಿರ್ಲಿಲ್ಲ. ಒಂದ್ ಎರಡು ತಿಂಗಳಿಂದ ಫುಲ್ ಸುಸ್ತಾಗೋದು, ಕೈ ಕಾಲು ನೋವೋದು, ಹೊಟ್ಟೆ ನೋವೋದು, ತಲೆ ಸುತ್ತು ಬೀಳೋದು, ಹುಷಾರಿಲ್ದಿರ ಆಗ್ಬಿಡ್ತಾಯಿತ್ತು ತೀರ್ಮಾನ. ಆಮೇಲೆ ಎಲ್ಲಂದ್ರಲ್ಲೇ ತಲೆ ಸುತ್ತು ಬೀಳ್ತಿದ್ದೆ ನಾನು. ಆಮೇಲೆ ಈ ತರ ನಮ್ಮ ಸಂಬಂಧಿಕರು ಹೇಳಿದ್ರು, ಈ ತರ ದೇವಸ್ಥಾನ ಇದೆ ಹೋಗ್ ಬನ್ನಿ ಅಂತ ಅಂದ್ಬಿಟ್ಟು ಬಂದ್ ಚೆಕ್ ಮಾಡ್ಸಿದ್ರಿ, ಇದೆ ಗಾಳಿ ಅಂತ ಅಂದ್ರು. ಆಮೇಲೆ ಬಂದ್ ಕೂಳ್ಸ್ತಾರೆ ಅವರು ಬೆಳಗ್ಗೆ ಸಂಜೆ ಎಲ್ಲ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಜಿಗಣಿಗೆ ಬಂದಿದ್ದೀನಿ. ಜಿಗಣಿಯಿಂದ ಒಂದು ಐದು ಕಿಲೋಮೀಟರ್ದಲ್ಲಿರುವಂತಹ ಎಲ್ಲಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀನಿ. ಈ ವಿಡಿಯೋ ಬಹಳ ವಿಶೇಷವಾಗಿರುತ್ತೆ, ನೋಡಿ ಕೊನೆ ತನಕ. ಯಾಕಂದ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು ಇಲ್ಲಿ ಏನ್ ನಡೀತಾ ಇದೆ ಅಂತ. ಎಲ್ಲಮ್ಮನ ಇವಾಗ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಗಾಳಿ ಚೇಷ್ಟೆ ಆಗಿರ್ಲಿ, ಮಾಟ ಮಂತ್ರ ಆಗಿರ್ಲಿ, ವಾಮಾಚಾರ ಆಗಿರ್ಲಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಕಲಹ ಮಾಡಿರ್ಲಿ, ಹೆಂಡತಿ ಗಂಡ ಜಗಳ ಆಗಿರ್ಲಿ, ಪ್ರತಿ ಒಂದು ಸಮಸ್ಯೆಗೆ ಆ ತಾಯಿ ಪರಿಹಾರ ನೀಡ್ತಾ ಇದ್ದಾಳೆ ಒಂದು ವಾರದಲ್ಲಿ. ಇಷ್ಟೊಂದು ಅದ್ಭುತವಾದಂಥ ಪಾವಡ ಇರುವಂತಹ ಸನ್ನಿಧಾನ, ನೀವು ಒಮ್ಮೆ ಭೇಟಿ ನೀಡಿ, ನಿಮ್ಮ ಕಷ್ಟಗಳು ಖಚಿತವಾಗಿ ಪರಿಹಾರ ಆಗುತ್ತೆ. ಸ್ಪೆಷಲ್ ಆಗಿ ಇಲ್ಲಿ ಗಾಳಿ ಚೇಷ್ಟೆ ಇದ್ರೆ ಅಂತೂ ಖಚಿತವಾಗಿ ಪರಿಹಾರ ಶಾಶ್ವತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡ್ಸಿದ್ದೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು, ಈ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗ್ಲಿ ಯಾರ್ಯಾರ ಕಷ್ಟ ಹೆಂಗಿರ್ತದೆ. ನಾನು ಈ ವಿಡಿಯೋ ಏನ್ಕಪ್ಪ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಜೀವನದಲ್ಲಿ ಇಂಥ ಕಷ್ಟಗಳು ಬೇಕಾದಷ್ಟು ಇರ್ತದೆ. ಅದಕ್ಕಾಗಿ ಪಾಪ ಯಾರ ಮೇಲೆ ಯಾರು ಮಾಟ ಮಂತ್ರ ಮಾಡಿಸ್ತಾರೆ, ಇಲ್ಲಾಂದ್ರೆ ಗಾಳಿ ಚೇಷ್ಟೆ ಹೆಂಗಾಗುತ್ತೆ ಏನು ಅಂತ ಎಲ್ಲ ಡೀಟೇಲ್ ಆಗಿ ಒಂದು ಮಾಹಿತಿ ಕೊಡ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್.
ನಮಸ್ಕಾರ, ನಮ್ಮ ಹೆಸರು ಉಮೇಶ್ ಅಂತ, ಸ್ವಂತವ್ರು ಹರಿಹರ. ನಾನು ಇಲ್ಲಿ ಬಂದು ಬುಕ್ಸ್ ಸೆಟ್ಲ್ ಆಗಿದ್ದೀನಿ. ನನಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ತುಂಬಾ ಸಮಸ್ಯೆಗಳಾಗಿತ್ತು. ನನ್ನ ಫ್ರೆಂಡ್ ಒಬ್ರು ಸುಮ್ಮನೆ ಹೋಗಿ ಬರೋಣ ಅಂತ ಕರ್ಕೊಂಬಂದ್ರು ಚಮಶಾಸ್ತ್ರ ನೋಡ್ಕಂತ. ಇಲ್ಲಿ ಬಂದ್ಮೇಲೆ ಗಾಳಿ ಮಾಟ ಮಂತ್ರ ಏನೇ ಇದ್ರು ಹೋಗುತ್ತಂತಂದ್ರು. ನಾನು ನಂಬ್ತಾ ಇರ್ಲಿಲ್ಲ.
ಮತ್ತೆ ಅವ್ರನ್ನ ಬಿಟ್ಟು ನಾನೇ ಮತ್ತೆ ಒಂದ್ಸತಿ ಬಂದೆ. ಬಂದಾದ್ಮೇಲೆ ಇಲ್ಲಿ ಬಂದಾದ್ಮೇಲೆ ತುಂಬಾ ಅನುಕೂಲ, ತುಂಬಾ ಜನ ಕರ್ಕೊಂಡ್ ಬಂದಿದ್ದು ನಾನೇ. ತುಂಬಾ ಜನ ಕರ್ಕೊಂಡ್ ಬಂದು ಕ್ಯೂರ್ ಮಾಡಿ ಹೋಗಿ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಚೌಡಿ ಮಾಟ ಮಂತ್ರ ಮಾ ಯಾರೇ ಏನ ಮಾಡಿದ ಕೆಟ್ಟ ದೃಷ್ಟಿ ಶಕ್ತಿಗಳಿದ್ರೂ ಇಲ್ಲಿ ಬಂದಿದ ತಕ್ಷಣ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಗಿ ಅಲ್ಲಿಂದ ಆಚೆ ಹೋಗ್ತಾರೆ. ಅಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಆ, ನಾವು ಯಮ್ಮ ನಂಬ್ಕೊಂಡ್ ಬರ್ಬೋದು. ನಾವು ಯಮ್ಮನಿಂದಾನೇ ಸ್ವಲ್ಪ ಇವಾಗ ಜನಗಳ ಕಣ್ಣಿಗೆ ಕಾಣಿಸ್ತಾ ಇರೋದು. ಅವಾಗೆಲ್ಲ ಆಕ್ಸಿಡೆಂಟ್ ಆದಾಗ ಫುಲ್ ನೆಲ ಹಾಸ್ಗೆ ಬಿಟ್ಟಿದ್ದೆ ನಾನು ಒಂದು ಎರಡು ವರ್ಷದಿಂದ. ಎರಡು ವರ್ಷದಿಂದ ಈ ಕಡೆ ಯಾವಾಗ ಬರಕ್ ಸ್ಟಾರ್ಟ್ ಮಾಡಿದೆ, ಇವಾಗಂತೂ ತುಂಬಾ ಚೆನ್ನಾಗಿದ್ದೇನೆ. ನಾಲ್ಕು ಜನಕ್ಕೆ ಊಟ ಕೊಡೋ ರೇಂಜಲ್ಲೇ ಇದ್ದೇನೆ. ಬಟ್ ಆಯಮ್ ನಮ್ ಕೈ ಬಿಟ್ಟಿಲ್ಲ. ಮುಂದೆ ಮಾಡೋ ಕೆಲಸಗಳಿಗೆ ಅನ್ನ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ.
ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಸರ್, ಬರೋ ಬರೋ ಜನಗಳು ನಂಬ್ಕೊಂಡ್ ಬಂದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಎಲ್ಲೇ ಹೋದ್ರೂ ನಾನು ಇಡೀ ದೇಶನ ಸುತ್ತ ಬಂದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೆ. ಇಲ್ಲಿ ಬರೋ ದುಡ್ಡೇ ಖರ್ಚು ಮಾಡೋದಿಲ್ಲ. ಇಲ್ಲಿ ಇರೋದಕ್ಕೆ ಅನುಕೂಲ, ಊಟ ತಿಂಡಿ ವಸ್ತು ಎಲ್ಲಾನು ಇದೆ. ಐನೂರು ಬಂದ್ಬಿಟ್ಟು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂದ್ರೆ ಡಿಮ್ಯಾಂಡ್ ಇಕ್ಕಲ್ಲ. ಅವರು ಕ್ಯೂರ್ ಆದ್ಮೇಲೆ ಅವ್ರ ಅನುಕೂಲ ಆದಷ್ಟು ಕೊಟ್ಬಿಟ್ಟು ಹೋಗ್ಬೋದು. ಡಾಕ್ಟರ್ಗಳು ಕೇಳಿದ್ರೆ ಹತ್ತು ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ, ಒಂದ್ ಲಕ್ಷ ಕೊಡು, ಎರಡು ಲಕ್ಷ ಕೊಡು ಅಂತಾರೆ. ಬಟ್ ಇಲ್ಲಿ ನೀನ್ ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ಹೇಳಲ್ಲ. ಅವ್ರ ಭಕ್ತಿಯಿಂದ ಏನ್ ಕೊಡ್ಬೇಕು ಕೊಟ್ಬಿಟ್ಟು ಇಲ್ಲಿ ಅನ್ನದಾನಕ್ಕೆ ಅಂತ ಕೊಟ್ಬಿಟ್ಟು ಹೋಗ್ತಾರೆ. ಅವ್ರಿಗಂತ ಏನು ಕೊಟ್ಬಿಟ್ಟು ಹೋಗಲ್ಲ. ಅದ್ರಲ್ಲಿ ಅವ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಜನಗಳಿಗೆ ಅನುಕೂಲ ಆಗ್ ಆಗ್ಲಿ ಅಂದ್ಬಿಟ್ಟು ಐನೂರು ಮಾಡ್ಕೊಂಡು ಹೋಗ್ತಾರೆ. ಅವರು ತುಂಬಾ ಒಳ್ಳೆಯವರು, ಜನಗಳು ತುಂಬಾ ಚೆನ್ನಾಗಿ ಸ್ಪಂದಿಸ್ತಾರೆ. ಅದರಿಂದ ಎಮ್ನು ತುಂಬಾ ಪವರ್ಫುಲ್, ಆ ಐನೂರು ತುಂಬಾ ಒಳ್ಳೆಯವರು. ಅಷ್ಟು ಮಾತ್ರ ನಾನು ಹೇಳಕ್ಕೆ.
ಧನ್ಯವಾದಗಳು.
ಹಾ.
ಯಲ್ಲಮ್ಮನ ಸನ್ನಿಧಾನದಲ್ಲಿ ಕಷ್ಟ ಅಂತ ಬಂದರೆ ಖಚಿತವಾಗಿ ನಿಮ್ಮ ಕೆಲಸಗಳಾಗುತ್ತದೆ. ಅಂತ ಒಂದು ಪವಾಡ ಇರುವಂತಹ ಈ ಸನ್ನಿಧಾನ. ಗಾಳಿ ಚೇಷ್ಟೆ, ಹನ್ನೊಂದು ವರ್ಷದ ಮಗು ಪಾಪ ಗಾಳಿ ಚೇಷ್ಟೆ ಇತ್ತು. ಶಾಶ್ವತವಾಗಿ ಆ ಗಾಳಿ ಎಲ್ಲಿ ಸೇರಿದ್ದು ಅಂತ ಕೂಡ ಹೇಳ್ಬಿಡ್ತಾರೆ. ಅಷ್ಟೊಂದು ಸತ್ಯ ಇದೆ ಈ ಸನ್ನಿಧಾನದಲ್ಲಿ. ನಿಮ್ಗೇನಾದ್ರೂ ಈ ತರ ಇದ್ರೆ ಖಚಿತವಾಗಿ ಹೋಗಿ ಬನ್ನಿ. ದುಡ್ಡಿನ ವಿಚಾರದಲ್ಲಿ ಎಷ್ಟು ಇಷ್ಟು ಅಂತ ಏನೂ ಕೇಳಲ್ಲ. ನಿಮ್ಮ ಕೆಲಸ ಆದ್ರೆ ನಿಮ್ಮ ಖುಷಿಯಿಂದ ಕೊಟ್ಟರೆ ಅವ್ರು ತಗೊಳ್ತಾರೆ ಅನ್ನೋ ಒಂದು ನಂಬಿಕೆ. ನಂಬುವುದು ಬಿಡುವುದು ನಿಮ್ಮ ಕೈಯಲ್ಲಿ. ಇವಾಗ ಸ್ವಾಮಿಗಳ ಹತ್ರ ಮಾತಾಡಿಸ್ತೀನಿ, ಬನ್ನಿ.
ಗುರುವೇ ನಮಸ್ಕಾರ. ಗುರುವೇ, ನಾನು ಕೇಳ್ಪಟ್ಟಿದ್ದೀನಿ, ಒಂದು ವಾರದಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಯಲ್ಲಮ್ಮನವರ ಸನ್ನಿಧಾನದಲ್ಲಿ ಶಾಶ್ವತ ಪರಿಹಾರ ಸಿಗ್ತಾ ಇದೆ ಅಂತ ಕೇಳ್ಪಟ್ಟೆ.
ಹೌದು
ಅದಕ್ಕಾಗಿ ನಾನು ಇವತ್ತು ಬಂದಿದ್ದೀನಿ. ಯಾಕಂದ್ರೆ ಭಕ್ತಾದಿಗಳು ಎಷ್ಟೋ ನಂಬಿರ್ತಾರೆ ಇಲ್ಲಿ ಬರೋರು, ಅವ್ರಿಗೆ ಶಾಶ್ವತ ಪರಿಹಾರ ಸಿಕ್ಕಿದ್ರೆ ಇದಕ್ಕಿಂತ ಏನ್ ಬೇಕು, ಅಮ್ಮನ ಪವಾಡ ಅಂತ ಹೇಳ್ಕೊಂಡು ಬರ್ತಾರೆ.
ಹೌದೌದು.
ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಮಾಹಿತಿ ಏನಪ್ಪಾ ಅಂತಂದ್ರೆ, ಯಮನಂತಲ್ಲಿ ತುಂಬಾ ಪವರ್ಫುಲ್ ಯಮನು.
ಹ್ಮ್
ಅವ್ರಿಗೆ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ, ನಿದ್ದೆ ಬರದೇ ಇರ್ತದ್ದು, ಮತ್ತೆ ಕನಸಲ್ಲಿ ಏನಾದ್ರೂ ಬೆಚ್ಚಗಳಂಥದ್ದು, ಆ ತರ ಮಾಟ ಮಂತ್ರ ಆಗ್ಲಿ, ಏನೇ ತೊಂದರೆ ಇದ್ರು ನಾವು ಫಸ್ಟ್ ಅವ್ರನ್ನ ಬರಕ್ ಹೇಳ್ತೀವಿ.
ಹ್ಮ್
ಬಂದ ಮೇಲೆ ಆ ಯಮನ ಮುಂದೆ ಕುಣಿಸ್ಬಿಟ್ಟು ಚೆಕ್ ಮಾಡ್ತೀವಿ, ಅವ್ರಿಗೆ ಏನಾದ್ರು ಸಮಸ್ಯೆ ಇದೆಯೋ ಇಲ್ವೋ ಅಂತ.
ಹಾ
ಇದ್ರೆ ಇದೆ ಅಂತ ಹೇಳ್ಬಿಟ್ಟು ಒಂದ್ ವಾರದಲ್ಲಿ ಅವ್ರಿಗೆ ಪರಿಹಾರ ಮಾಡ್ಕೊಡ್ತೀವಿ.
ಗಾಳಿ ಸಮಸ್ಯೆಗೆ ಏನ್ ಮಾಡ್ತೀರಾ?
ಚೆಕ್ ಮಾಡ್ತೀವಿ, ಆ ಯಮನ ಮುಂದೆ ಕೂರಿಸ್ಬಿಟ್ಟು ಚೆಕ್ ಮಾಡ್ತೀವಿ ನಾವು.
ಹಾ
ಚೆಕ್ ಮಾಡ್ಬಿಟ್ಟು ಆಮೇಲೆ ಹೇಳ್ತೀನಿ ಗಾಳಿ ಸಮಸ್ಯೆ ಇದೆಯೋ ಇಲ್ಲ ಅಂತ. ಇದ್ರೆ
ಗಾಳಿ ಸಮಸ್ಯೆ ಇದ್ರೆ ಎಷ್ಟು ದಿನ ಇರ್ಬೇಕು ಇಲ್ಲಿ?
ಇಲ್ಲಿ ನಾಲ್ಕೈದು ದಿನ ಇರ್ಬೇಕು, ಮಿನಿಮಮ್ ನಾಲ್ಕೈದು ದಿನ ಇರಲೇಬೇಕು.
ಅಂದ್ರೆ ಪ್ರತಿಯೊಂದು ಸಮಸ್ಯೆಗೆ ಒಂದು ವಾರದಲ್ಲಿ ಪರಿಹಾರ
ಪರಿಪೂರ್ಣವಾಗಿ ಸಮಸ್ಯೆ ಅವ್ರು ನಿವಾರಣೆ ಆಗ್ಬೇಕಂತ ನಾಲ್ಕೈದು ದಿನ ಇರ್ಬೇಕು ಇರಬೇಕು.
ಇರಬೇಕು. ಓಕೆ
ಇದು ಎಲ್ಲ ಅವ್ರಿಗೆಲ್ಲ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಪ್ರತಿಯೊಂದು ಸ್ನಾನ ಗಿನಾದ ಎಲ್ಲ ವ್ಯವಸ್ಥೆ ಇದೆ. ನಾವೆಲ್ಲ ಮಾಡ್ಕೊಟ್ಟಿದ್ದೇವೆ. ಬಂದು ಕಷ್ಟ ನಿವಾರಣೆ ಮಾಡ್ಕೊಂಡು ಹೋಗ್ಬೋದು.
okay thank you.
ನನ್ನ ಹೆಸರು ಸೌಜನ್ಯ ಅಂತ ಹೇಳಿ. ನನ್ಗೆ ಹುಷಾರಿರ್ಲಿಲ್ಲ. ಒಂದ್ ಎರಡ್ ತಿಂಗಳಿಂದ ಫುಲ್ ಸುಸ್ತಾಗೋದು, ಕೈ ಕಾಲು ನೋವೋದು, ಹೊಟ್ಟೆ ನೋವೋದು, ತಲೆ ಸುತ್ತ ಬೀಳೋದು, ಹುಷಾರಿಲ್ದಿರ ಆಗ್ಬಿಡ್ತಾಯಿತ್ತು ತೀರ್ಮಾನ. ಆಮೇಲೆ ಎಲ್ಲಂದ್ರಲ್ಲೇ ತಲೆ ಸುತ್ತ ಬೀಳ್ತಿದ್ದೆ ನಾನು. ಆಮೇಲೆ ಈ ತರ ನಮ್ ಸಂಬಂಧಿಕರು ಹೇಳಿದ್ರು, ಈ ತರ ದೇವಸ್ಥಾನ ಇದೆ ಹೋಗ್ ಬನ್ನಿ ಅಂತ ಅಂದ್ಬಿಟ್ಟು ಬಂದ್ ಚೆಕ್ ಮಾಡ್ಸಿದ್ವಿ, ಇದೆ ಗಾಳಿ ಅಂತ ಅಂದ್ರು. ಆಮೇಲೆ ಬಂದ್ ಕೂರಿಸ್ತಾರೆ ಅವರು, ಬೆಳಗ್ಗೆ ಸಂಜೆ ಎಲ್ಲ ಚೆಕ್ ಮಾಡ್ತಿರ್ತಾರೆ, ಬಿಡ್ಸಕ್ ಟ್ರೈ ಮಾಡ್ತಿರ್ತಾರೆ. ಕೆಲವ್ರಿಗೆ ಬೇಗ ಬರುತ್ತೆ, ಕೆಲವ್ರಿಗೆ ಬೇಗ ಬರೋದಿಲ್ಲ. ನನ್ಗೆ ಮೂರ್ ದಿನಕ್ ಬಂತು, ನಿಮ್ ಕೆಲವ್ರಿಗೂ ಬಂದ ತಕ್ಷಣ ಬಂದ್ಬಿಡುತ್ತೆ. ಇಷ್ಟೇ ದಿನಕ್ ಬರುತ್ತೆ ಅಂತ ಹೇಳಕ್ ಆಗಲ್ಲ. ಅದ್ ಬಂದು ಹೋದ್ಮೇಲೆ ಐದ್ ದಿನ ಇಲ್ಲೇ ಇರ್ಬೇಕಾಗುತ್ತೆ. ಐದ್ ದಿನ ಇಲ್ಲೇ ಇದ್ದು ಹೊರಗಡೆ ಫುಡ್ ಏನೂ ತಿನ್ಬಾರ್ದು, ಕಾಂಪೌಂಡ್ ವಾಲ್ ಏನು ದಾಟ್ಬಾರ್ದು, ಒಂಥರ ಸಿಸ್ಟಮ್ ಆಗಿರ್ಬೇಕು. ಇಲ್ಲಿ ಹೊರಗಡೆ ಫುಡ್ ತಿಂದಿರ ಇಲ್ಲಿ ಮಾಡ್ಕೊಂಡೆ ತಿಂದಿ ಇನ್ನ ಅಮ್ಮಗೆಲ್ಲ ಅಮ್ಮಲಿಕ್ಕು ಒಂಥರ ಇದೆಲ್ಲ ಶುಚಿ ಮಾಡಿ ಎಲ್ಲಾನು ಬೆಳಗ್ಗೆ ಸಂಜೆ ಪೂಜೆ ಮಾಡಿ ಅಮ್ಮನ ನಂಬ್ಕೊಂಡ್ ಖಂಡಿತವಾಗ್ಲೂ ಬರ್ಬೋದು. ಪವಾಡ ಇದೆ, ನಾವು ಪವಾಡ ಇದೆ ಅತಿ ಇಷ್ಟ ಹುಡ್ಕೊಂಡ್ ಬರ್ತಿರೋದು. ಮಂಗಳವಾರ, ಭಾನುವಾರ, ಶುಕ್ರವಾರ, ಅಮಾವಾಸ್ಯೆಗೆ, ಪೌರ್ಣಗೆ, ಪೌರ್ಣಿಮೆಗೆಲ್ಲ ಅಮ್ಮವ್ರಿಗೆ ವಿಶಿಷ್ಟವಾದ ಪೂಜೆ ನಡೆಯುತ್ತೆ. ಭಕ್ತಾದಿಗಳು ತುಂಬಾ ಜನ ಬರ್ತಾರೆ ಅವಾಗ. ಈ ತರ ಪ್ರಾಬ್ಲಮ್ ಯಾರ್ಗನ ಇರೋರು ಬರ್ಬೋದು, ಬಂದು ವಾಸಿ ಆಗಿದೆ. ನಾನೇ ಎಕ್ಸಾಂಪಲ್, ಹಾ ನಾನೇ ಎಕ್ಸಾಂಪಲ್.
ನೂರು ಪರ್ಸೆಂಟ್
ಇವಾಗ ನಾನು ಕೂಡ ಇಲ್ಲಿ ಹಾ ನಂದು ನಾಳೆ ಲಾಸ್ಟ್ ದಿನ ಆಗುತ್ತೆ ನಂದು ಕೂಡ. ಹ್ಮ್ ಸಂತೋಷ ಆಗುತ್ತೆ.
ಅದಕ್ಕೆ ಸಂತೋಷವಾಗಿ ಮಾತಾಡ್ತೀನಿ.
ನನ್ಗೆ ನಾನು ಇಷ್ಟು ಮಾತಾಡ್ತಾನೆ ಇರ್ಲಿಲ್ಲ, ತುಂಬಾ ಕ್ಯೂರ್ ಆಗಿದೆ. ಖಂಡಿತವಾಗ್ಲೂ ನಂಬ್ಕೊಂಡ್ ಬರ್ಬೋದು. ನಂಬಿ ಬಂದ್ರೆ ಏನು ಮೋಸ ಇಲ್ಲ, ಎಲ್ಲಾನು ಒಳ್ಳೇದ್ ಮಾಡ್ತಾರೆ ಅಮ್ಮ. ನಂಬಿ. Thank you sir, thank you.
ಅಮ್ಮನವರ ಸನ್ನಿಧಾನಕ್ಕೆ ಗಾಳಿ ಚೇಷ್ಟೆಯಿಂದ ಆಚೆಗಡೆ ಬಂದಿರೋರು ಎಷ್ಟೋ ಜನ ವರ್ಷಾನುಗಟ್ಟಲೆ ಆದರೂ ಕೂಡ ಅಮ್ಮನವ್ರಿಗೆ ಮಳ್ಳಕ್ಕಿ ಎಲ್ಲವೂ ಸಹ ತಂದು ಕೊಡ್ತಾರೆ. ಯಾಕಂದರೆ ಶಾಶ್ವತವಾಗಿ ಪರಿಹಾರ ಸಿಕ್ಕಿರ್ತದೆ. ಅಂಥ ಈ ಪವಾಡ ಇರುವಂತಹ ಸನ್ನಿಧಾನದಲ್ಲಿ ಖಂಡಿತವಾಗಿ ನಿಮಗೇನಾದರೂ ಇಂಥ ಕಷ್ಟ ಇದ್ದರೆ ಖಚಿತವಾಗಿ ಒಮ್ಮೆ ಭೇಟಿ ನೀಡಿ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಈ ವಿಡಿಯೋನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ ಅಮ್ಮನವರ ಸನ್ನಿಧಾನ ಇಲ್ಲಿದೆ ಅಂತ. ಯಾಕಂದರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ.
ಧನ್ಯವಾದ.
ನಮಸ್ಕಾರ ಸರ್.
ಮಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಹೊಸಕೋಟೆಯಿಂದ ಸರ್.
ಹೌದಾ, ಹೊಸಕೋಟೆಯಿಂದ ಬಂದಿದ್ದೀರಾ?
ಹೌದು.
Very good. ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಂದು ಒಂದು ವಾರ ಆಯ್ತು ಸರ್.
ಒಂದ್ ವಾರ ಆಯ್ತಾ? ಏನ್ ಸಮಸ್ಯೆ ಆಯ್ತಮ್ಮ?
ನನ್ ನನಗೆ ಸ್ವಲ್ಪ ಸುಸ್ತು, ಬಾಡಿ ಪೈನು, ತಲೆನೋವು, ತಲೆ ಸುತ್ತೋದೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು ಒಂದು ತಿಂಗಳಿಂದ ನನ್ನ.
ಹಾ
ಆ, ಇಲ್ಲಿ ಬಂದ್ಮೇಲೆ ಒಂದೇ ದಿನಕ್ಕೆ ನಾನು ಹಿಡ್ಕೊಂಡ್ ಬಂದ್ರು ಇಲ್ಲಿಗ.
ಹಾ
ಹಿಡ್ಕೊಂಡ್ ಬಂದ್ಮೇಲೆ ಇಲ್ಲಿಗೆ ಬಂದಿದ ತಕ್ಷಣ ನನಗೆ ಕ್ಲಿಯರ್ ಆಯ್ತು. ಒಂದೇ ದಿನಕ್ಕೆ ಗಾಲಿ ಇತ್ತು, ಒಂದೇ ದಿನಕ್ಕೆ ಕ್ಲಿಯರ್ ಆಯ್ತು ನನಗೆ.
ಒಂದೇ ದಿನ ಕ್ಲಿಯರ್ ಆಯ್ತು ಅಂದ್ರೆ ಅಮ್ಮನ ನೋಡ ಅಷ್ಟೊಂದು ಪವರ್.
ಹೌದು, ಹ್ಞೂ, ಬಂದಿದ ತಕ್ಷಣ. ಖಂಡಿತ ಐತೆ ಸರ್.
ಹೌದಾ?
ಹೌದು.
ಅದೇ ನಾನು ಯಾಕಂದ್ರೆ ಹೊಸಕೋಟೆ ಎಲ್ಲಿದೆ, ಇಲ್ಲಿದೆ, ಬಹಳ ದೂರ ಇದೆ ಅಲ್ಲ, ಅದಕ್ಕಾಗಿ ಕೇಳ್ತಾ ಇದ್ದೀನಿ.
ಹೌದು ಸರ್, ಹೌದು. ಹೊಸಕೋಟೆ.
ಬಹಳ ಚಮತ್ಕಾರ ಇದೆ ಅಂದ್ರೆ ಇಲ್ಲಿ ಇದೆಯಾ?
ಹ್ಮ್, ಖಂಡಿತ ಐತೆ ಸರ್. ಇದೆ ಸರ್.
ಅಮ್ಮನ್ ನಂಬ್ಕೊಂಡು ಬರ್ಬೋದು ಜನಗಳು.
ಬರ್ಬೋದು ಸರ್, ಬರ್ಬೋದು.
ಹೌದಾ? ಅಂದ್ರೆ ಒಂದು ದಿನದಲ್ಲಿ ಕ್ಲಿಯರ್ ಆಗಿದೆ ಅಂದ್ರೆ.
ಒಂದು ದಿನದಲ್ಲೇ ಎದ್ದು ಓಡಾಡ್ದೆ ನಾನು. ಒಂದ್ ತಿಂಗಳಿಂದ ಓಡಾಡಿಲ್ಲ ನಾನು, ಕಾಲ್ ನೋವಿಗೆ ಓಡಾಡಿಲ್ಲ.
ಹಾ
ಖಂಡಿತ ಐತೆ ಸರ್, ಒಂದೇ ದಿನಕ್ಕೆ.
ಇಲ್ಲಿ ಬಂದು
ಹ್ಮ್, ಖಂಡಿತ ಒಳ್ಳೇದಾಗುತ್ತೆ ಸರ್. ನಮ್ಮ ಪವಾಡ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಇಲ್ಲಿ ಬರೋರ್ಗೆ.
ಹ್ಮ್.
ಆಯ್ತು, thank you.